ಶ್ರೋತೃಗಳಿಗೆ ನಮಸ್ಕಾರ. ಸಜ್ಜನನಾಗು ಮನುಜ ಕೃಷ್ಣಾವತಾರದ ಹದಿನಾರನೆಯ ಸಂಚಿಕೆಯನ್ನು ಮುಂದುವರಿಸೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ದ್ರೌಪದಿಯನ್ನು ದುಶ್ಯಾಸನ ಹಿಡಿದು ಎಳೆದು ತರ ತರುವ ಪ್ರಯತ್ನವನ್ನು ಮಾಡ್ತಾನೆ. ಅವಳು ಗಾಂಧಾರಿಯ ಕೊಠಡಿಯ ಕಡೆಗೆ ಓಡ್ತಾಳೆ, ಆದರೂ ಬಿಡೋದಿಲ್ಲ. ಅವಳನ್ನು ಹಿಡ್ಕೊಂಡು ಎಳ್ಕೊಂಡು ಬರ್ತಾನಂತೆ ದುಶ್ಯಾಸನ. ಅವಳು ಒಳಗೆ ಬಂದಾಗ ಯಾವ ರೀತಿ ಇತ್ತಪ್ಪ ಅಂತಂದರೆ, ಅವಳು ಕಣ್ಣುಗಳು ಬಹಳ ಗಾಬರಿಯಾಗಿದ್ದವು. ಬ ಮೈ ಮೇಲೆ ಇರತಕ್ಕಂತಹ ಬಟ್ಟೆಗಳು ಚೆಲ್ಲಾಪಿಲ್ಲಿಯಾಗಿ ಧೂಳಿ ದೂಸರವೆಲ್ಲ ಮೈಯೆಲ್ಲ ಧೂಳಾಗಿತ್ತು. ಎಳ್ಕೊಂಡು ಬರುವ ರಭಸದಲ್ಲಿ ಅವಳ ಎಡಗೈನಲ್ಲಿ ಎಡಗೈನ ಕಡೆಗೆ ಮೈ ಬಾಗಿತ್ತು ಅವಳದ್ದು. ಅಂತಹ ಪರಿಸ್ಥಿತಿಯಲ್ಲಿ ಅವಳನ್ನು ರಾಜಸಭೆಗೆ ಎಳೆದುಕೊಂಡು ಬರ್ತಾನೆ. ಯಾವ ರೀತಿ ಅಂತ ಇತ್ತಪ್ಪ ಅಂತಂದರೆ, ಬೆದರುಗಂಗಳ ಬಿಟ್ಟ ಮಂಡೆಯ ಹುದಿದ ಹಾರವದ ತೊಡಗಿದ ಪದಯುಗದ ಮೇಲುದಿನ ಬೀದಿಯ ಧೂಳಿ ದೂಸರದ ವದನ ಕಮಲದ ಕಳನ ವಾಮಾಂಗದಲ್ಲಿ ಬಾಗಿದ ತನುಲತೆಯ ವರಸುದತಿ ಬಂದಡು ರಾಜಸಭೆಗೆ ನೃಪಾಲ ಕೇಳೆಂದ. ಆ ಕಳನ ವಾಮಾಂಗದಲ್ಲಿ ಎಡಕೈನಲ್ಲಿ ಅವಳ ಜುಡ್ ಮುಡಿಯನ್ನು ಹಿಡಿದಿದ್ದಾನೆ. ಅವಳ ಶರೀರ ಬಾಗಿದೆ. ಆ ರೀತಿ ಎಳ್ಕೊಂಡು ಒಳಗಡೆಗೆ ಕರ್ಕೊಂಡು ಬರ್ತಾನಂತೆ. ಅಲ್ಲಿರತಕ್ಕಂಥ ಎಲ್ಲ ಜನರು ಕೂಡ ಬಹಳ ದುಃಖದಲ್ಲಿ ತಲೆಯನ್ನು ಬಗ್ಗಿಸ್ ತಗ್ಗಿಸುವಂಥ ಪರಿಸ್ಥಿತಿ ಇದೆ. ಅಹಹ ಪಾಂಡವರಾಯ ಪಟ್ಟದ ಮಹಿಷಿಗಿದು ವಿಧಿಯೇ, ಪಾಂಡವರಾಯರ ಪಟ್ಟದ ಮಹಿಷಿಯವಳು. ಮೊನ್ನೆ ಇನ್ನೂ ರಾಜ ರಾಜಸೂಯ ಯಜ್ಞವನ್ನು ಮಾಡಿ ಸಾವಿರಾರು ನದಿಗಳಿಂದ ತಂದಂತಹ ನೀರು, ಸಮುದ್ರಗಳಿಂದ ತಂದಿಂದ ನೀರಿಂದ ಅಭಿಷಿಕ್ತವಾದಂತಹ ಆ ಹೆಂಗಸಿಗೆ ಇವತ್ತು ಈ ಪರಿಸ್ಥಿತಿಯೇ. ಅವಳ ಮುಡಿ ಈ ದುಶ್ಯಾಸನ, ಈ ದುಷ್ಟ ದುಶ್ಯಾಸನನ ಕೈನಲ್ಲಿದೆ, ಈ ವಿಧಿಯೇ ಅವಳಿಗೆ ಅಂತ ಹೇಳಿ ಜನಗಳು ಕೂಡ, ಸಭೆಯ ಜನಗಳು ಕೂಡ ಪರಿತಾಪ ಪಡ್ತಾರಂತೆ. ಮಹಾಗ್ರತು ವಿಹಿತ ಮಂತ್ರ ಜಲಾಭಿಷಿಕ್ತ ಕಚಾಗ್ರಗಿದು ವಿಧಿಯೇ, ವಿಹಿತ ಬಿಂಬವ ಕಾಣದಿಹ ನೃಪ ಮಹಿಳೆಗಿದು ವಿಧಿಯೇ, ವಿಧಾತನ ಕುಹಕ ವೈಸಲೇ ಶಿವ ಶಿವ ಎಂದುದು ಸಭಾಸದರು. ಎಲ್ಲ ಸಭಾಸದರು ಇದೇನಪ್ಪ ಇಂತಹ ಪರಿಸ್ಥಿತಿ ಬಂತು, ಇಂತಹ ರಾಜಕುಮಾರಿಗೆ ಮೊನ್ನೆ ಇನ್ನೂ ರಾಜಸೂಯ ಯಜ್ಞವನ್ನು ಮಾಡಿ ಇದ್ದಂತಹ ಪಟ್ಟದ ಮಹಿಷಿ, ಅವಳಿಗೆ ಅಭಿಷಿಕ್ತೆಯಾದಂತಹ ಅವಳ ತಾ ಆ ಮುಡಿಗೆ ಇವತ್ತು ಈ ದುಷ್ಟನ ಕೈಯಿನಲ್ಲಿ ಎಳೆಸಿಕೊಂಡು ಬರುವಂತಹ ಯೋಗ ಬಂದಿದೆಯಲ್ಲ, ಏನಪ್ಪ ಇದು ಅಂತ ಹೇಳಿ ತುಳುಕಿದವು ಕಂಬನಿಗಳ ಸಭೆಯೊಳಗೆ ದುಶಾಸನ ಸುಯೋಧನ ಕಳಶಿರೋಮಣಿ ಶಕುನಿ ಕರ್ಣ ಜಯದ್ರಥಾಧ್ಯರಿಗೆ ತುಳುಕಿದದ್ಭುತ ಹರುಷ ಮುಖಮಂಡಲಕ್ಕೆ ಸೀರೆಯನ ಉಚಿ ನಯನೋದ್ಗಳಿತ ಜಲಧಾರೆಯಲಿ ನಡೆದುದು ಸಭೆ ವಿಷಾದದಲ್ಲಿ. ಎಲ್ಲರಿಗೂ ಅವಮಾನ, ಎಲ್ಲರಿಗೂ ತಲೆಯಲ್ಲಿ ಕಣ್ಣಿನಲ್ಲಿ ನೀರು ಆ ಸಭೆಯಲ್ಲಿರ್ತಕ್ಕಂಥವರಿಗೆ. ಆದರೆ ಈ ದುಷ್ಟ ಚತುಷ್ಟಯರಿಗೆ, ಶಕುನಿ, ಕರ್ಣ, ದುರ್ಯೋಧನ, ದುಶ್ಯಾಸನರಿಗೆ ಮಾತ್ರ ತಳಿದು ಅದ್ಭುತ ಹರುಷ. ಎಂತಹ ವಿಕೃತವಾದಂತಹ ಮನಸ್ಸು ನೋಡಿ. ಪ್ರಪಂಚವೆಲ್ಲ ತಲೆ ತಗ್ಗಿಸಿ ಕೂರತಕ್ಕಂತಹ ಸಮಯದಲ್ಲಿ ಅದ್ಭುತ ಹರ್ಷದಲ್ಲಿ ಇರತಕ್ಕಂತಹವರು ಈ ಚತುಷ್ಟಯರು. ಜನಗಳು ಅಂತಾರಂತೆ, ಇಂತಹ ವ್ಯಾಕುಲವನ್ನು, ಇಂತಹ ಪರಿಸ್ಥಿತಿಯನ್ನು ನೋಡತಕ್ಕಂತಹ ನಮಗೆ ಕಣ್ಣುಗಳೇಕೆ, ಇಂತಹ ಇವಳ ರೋದನವನ್ನು ಕೇಳತಕ್ಕಂತಹ ನಮ್ಮ ಕಿವಿಗಳ್ಯಾಕೆ, ಇಂತಹ ಪರಿಸ್ಥಿತಿಯಲ್ಲಿ ನಾವು ಯಾಕೆ ಇಲ್ಲಿದ್ದೀವಿ ಅಂತ ಹೇಳಿ ಸಭೆಯಲ್ಲಿ ಇರತಕ್ಕಂಥ ಎಲ್ಲ ಜನರು ಕೂಡ ವ್ಯಥೆಯನ್ನು ಪಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ವನಜಮುಖಿ ಯಕ್ಕೆಯನು ದುಶಾಸನನ ದುರ್ನೀತಿಯನು ದುರ್ಯೋಧನನ ದುಶ್ಚೇಷ್ಟೆಯನು ಕಂಡು ಆ ಭೀಮ ಬಲುಗುಣರು ಮನದೊಳಗೆ ಕೌರವನ ತನಿರತವನು ಕುದಿಸಿದರು.
ವ್ಯಾಜನಿಕ ಕರ್ಮಕ್ರಿಯೆಗೆ ನೆನೆವುದನರಿದನಾ ಭೂಪ. ಆ ಎಳೆದುಕೊಂಡು ಬರ್ತಾ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ಭೀಮಾರ್ಜುನರಿಗೆ ಎಂಥ ಕೋಪ ಬಂತು ಅಂದರೆ ಅವರ ರಕ್ತವನ್ನು ಅಲ್ಲಿಯೇ ಕುದಿಸಿಬಿಡಬೇಕು, ಹರಿಸಿಬಿಡಬೇಕು, ರಕ್ತಪಾತವನ್ನು ಮಾಡಿಬಿಡಬೇಕು ಅನ್ನತಕ್ಕಂತಹ ಪರಿಸ್ಥಿತಿಯನ್ನು ಅಂಥದರಲ್ಲಿಯೂ ಕೂಡ ಸಮಾಧಾನವನ್ನು ತೆಗೆದುಕೊಳ್ತಾರೆ. ಹುಬ್ಬಿನಲ್ಲಿ ನಿಲ್ಲಿಸಿದನು ಭಗವಂತ. ಆ ಧರ್ಮರಾಯನು ತನ್ನ ಕಣ್ಸನ್ನೆಯಲ್ಲಿಯೇ ಇಬ್ಬರನ್ನು ಸಮಾಧಾನವನ್ನು ಮಾಡಿಬಿಡ್ತಾನೆ. ಆದರೆ ಭೀಮನಿಗೆ ಭಯಂಕರವಾದಂತಹ ಕೋಪ ಬರ್ತದಂತೆ. ಎಷ್ಟು ಕೋಪ ಬರ್ತದೆ ಅಂತಂದರೆ ನೋಡಿ, ಹಿಂದೆ ಅವನು ಒಬ್ಬೊಬ್ಬರನ್ನಾಗಿ ಪಣಕ್ಕೆ ಇಡಬೇಕಾದರೆ ತಾನು ಭೀಮನನ್ನು ಇಡ್ತಾನಂತೆ. ಭೀಮನನ್ನು ಇಡಬೇಕಾದರೆ ಭೀಮನನ್ನು ಇಡ್ತಕ್ಕಂತಹ ಪರಿಸ್ಥಿತಿಯಲ್ಲಿ ತಾನು ಅವನನ್ನು ವರ್ಣನೆ ಮಾಡಬೇಕಲ್ಲ, ವರ್ಣನೆ ಮಾಡಿ ಇಡಬೇಕು, ಯಾರನ್ನ ಇಡ್ತಾ ಇದ್ದೇನೆ ಅಂತ ಹೇಳಿ. ಅವನು ಪಣಕ್ಕೆ ಇಡಲು ಯೋಗ್ಯನೇ ಅಲ್ಲ, ಅಂತಹ ಅಪ್ರತಿಷ್ಠ ಅಪ್ರತಿಮನಾದಂತಹ ಬಲಶಾಲಿ, ಅಂತಹವನನ್ನು ನಾನು ಪಣಕ್ಕೆ ಇಡ್ತೇನೆ ಅಂತ ಹೇಳಿ, ಬಲೇನ ತುಲ್ಯೋ ಯಸ್ಯ ಪುಮಾನ್ನ ಲೋಕೆ ಗದಾಭೃತಾಂ ಇಹಾರಿ ಮರ್ದನಃ. ಇಡೀ ಭೂಲೋಕದಲ್ಲಿ ಅವನಿಗೆ ಸಮಾನರಾದಂತಹ ಬಲಶಾಲಿ ಇನ್ನೊಬ್ಬರಿಲ್ಲ, ಈ ಲೋಕದಲ್ಲಿಯೇ ಇಲ್ಲ. ಗದೆಯನ್ನು ಹಿಡಿದರೆ ಅರಿಮರ್ದನನಾದಂತಹ ಅಂತಹ ಬಲಶಾಲಿಯನ್ನು ನಾನು ಪಣಕ್ಕಿಡ್ತಾ ಇದ್ದೇನೆ ಅಂತ ಹೇಳಿಕೊಂಡು ಕಷ್ಟಪಟ್ಟು, ಮನಸ್ಸಿನಲ್ಲಿ ಕಷ್ಟಪಟ್ಟು ಅವನನ್ನು ಬಲಕ್ಕೆ ಇಡ್ತಾನಂತೆ. ಯಾರ ಸಮಾನ ಬಲಿಷ್ಠರು ಇನ್ನೊಬ್ಬರಿಲ್ಲವೋ. ಆ ಕಾಲದಲ್ಲಿ ನಾಲ್ಕು ಜನ ಮಾತ್ರ ಗದಾಯುದ್ಧದಲ್ಲಿ ಶ್ರೇಷ್ಠರು ಅನ್ನಿಸಿಕೊಂಡಂಥವರು ಭೀಮ, ಬಲರಾಮ, ಶಲ್ಯ ಮತ್ತು ಕೀಚಕ, ಈ ನಾಲ್ಕು ಜನರಂತೆ. ಇದನ್ನ ದುರ್ಯೋಧನ ಸ್ವಯಂ ಹೇಳ್ತಾನೆ. ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥಿ ಕೀಚಕಸ್ತೇಷಾಂ ಪಂಚಕ ನಾನು ಶುಶ್ರುತಾಂ. ಐದನೆಯವರ ಹೆಸರನ್ನೇ ನಾನು ಕೇಳಿಲ್ಲ ಅಂತ ಯಾರು? ಇವನೂ ಮಹಾ ಗದಾಯುದ್ಧ ಕಲಿತಿರ್ತಕ್ಕಂಥವನೇ ದುರ್ಯೋಧನ. ಆದರೆ ಅವನೇ ಹೇಳ್ತಾನೆ, ಇವರು ನಾಲ್ಕು ಜನ ಮಹಾಬಲಶಾಲಿಗಳು, ಐದನೆಯವರ ಹೆಸರನ್ನೇ ನಾನು ಕೇಳಿಲ್ಲ ಅಂತ ಹೇಳಿ. ಅಂತಹ ಬಲಶಾಲಿಯಾದಂತಹ ಇವನನ್ನು, ಯಾರನ್ನ, ಭೀಮನನ್ನು ನಾನು ಪಣಕ್ಕೆ ಇಡ್ತೇನೆ ಅಂತ ಹೇಳ್ತಾನೆ. ಇವರೆಲ್ಲರಿಗೂ ಕೂಡ ನೋಡಿ, ಭೀಮನಿಗೂ ಹೇಳಿಕೊಟ್ಟವರು ಯುದ್ಧದಲ್ಲಿ ದ್ರೋಣರು ಸ್ವಲ್ಪ ದಿವಸ ಗದಾಯುದ್ಧವನ್ನು ಹೇಳಿಕೊಟ್ಟಿರಬಹುದು, ಮತ್ತು ಬಲರಾಮನೇ ಪಾಠವನ್ನು ಮಾಡಿರಬಹುದು. ಆದರೆ ಯುದ್ಧವನ್ನು, ಯುದ್ಧ ಕೌಶಲ್ಯದಲ್ಲಿ, ಬಲಶಕ್ತಿಯಲ್ಲಿ, ಗದಾಯುದ್ಧದಲ್ಲಿ ಒಂದು ವೇಳೆ ನೀವು ತುಲನ ಮಾಡಿ ನೋಡಿದರೆ, ತೂಕ ಮಾಡಿ ನೋಡಿದರೆ, ಹೆಸರಿಗೆ ಮಾತ್ರ ಗುರು ಅನ್ನಿಸ್ಕೊಂಡಂತಹ ಬಲರಾಮನಿಗೂ ಕೂಡ ಒಂದು ಕೈ ಮೇಲು ಅನ್ನತಕ್ಕಂತಹ ಅವನು ಭೀಮ. ಯಾಕೆಂದರೆ ಇವನು ವಾಯುದೇವ, ಅವನು ತಾನು ಸಂಕರ್ಷಣ, ಇವನು ಶೇಷಾವತಾರಿ. ಯಾರು? ಬಲರಾಮ. ಅವನು ವಾಯು. ಹಾಗಾಗಿ ಬಲದಲ್ಲಿ ಒಂದು ಕೈ ಮೇಲು ಅನ್ನಿಸ್ತಕೊಂಡ ಅವನು. ಅಂತ ಅನರ್ಹತ ರಾಜಪುತ್ರೇಣ ತೇನ ದಿವ್ಯಾಮ್ಯಹಂ ಭೀಮಸೇನೇನ ರಾಜನ್, ಅಂತಹವನನ್ನು ಪಣಕ್ಕಿಡ್ತಾ ಇದ್ದೀನಿ ಅಂತ ಹೇಳಿ ಇಡ್ತಾನಂತೆ. ಆ ಭೀಮನಿಗೆ ಭಯಂಕರವಾದಂತಹ ಕೋಪ ಬರುತ್ತೆ. ಯಾವಾಗ ಈ ದ್ರೌಪದಿಯನ್ನ ಸಿರಿಮುಡಿಯನ್ನ ಹಿಡಿದು ಎಳೆದು ಒಳಗೆ ಕರೆದುಕೊಂಡು ಬರ್ತಾನೆ, ಅವನಿಗೆ ಕೆಟ್ಟ ಕೋಪ ಬರ್ತದಂತೆ. ಹೃಸ್ವೋತ್ತರೀಯಾಂ ಹತದರ್ಶಮಾಣಾಂ ವೃಕೋದರ ಪ್ರೇಷ್ಠ ಯುಧಿಷ್ಠಿರಾಂಚ ಚಕಾರ ಕೋಪಂ ಪರಮಾರ್ಥ ರೂಪಂ. ಅವನಿಗೆ ಭಯಂಕರವಾದಂತಹ ಕೋಪ ಬರುತ್ತೆ. ಇವನು ಬೇರೆ ಬೇರೆ ಅಂದುಬಿಟ್ಟಿರ್ತಾನೆ, ಏನು ರಜಸ್ವಲಾವ ಭವಯಾಜ್ಞಸೇನಿ, ನೀನು ರಜಸ್ವಲೆಯಾದರೂ ಆಗು ಏನಾದರೂ ಆಗು, ಒಂದು ವಸ್ತ್ರವನ್ನಾರು ಉಟ್ಟಿರು, ಅರ್ಧ ವಸ್ತ್ರವನ್ನಾರು ಉಡು, ಅದು ಉಡದೇ ಇರು, ಏನೇ ಆದರೂ ಅದು ಇಲ್ಲಿ ಸಲ್ಲದು, ಸಲ್ಲದಿದು ಕುರುರಾಯ ಭವನದಲ್ಲಿ, ಇಲ್ಲಿ ನಿನ್ನದು ಏನೂ ನಡೆಯೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಇಷ್ಟು ದೊಡ್ಡ ರಾಜಸಭೆಯಲ್ಲಿ ಅವಳ ಅಸಹಾಯಕತೆಯನ್ನು ನೋಡಿ ಕೆಟ್ಟ ಕೋಪ ಬಂತಂತೆ. ಯಾರಿಗೆ? ಭೀಮಸೇನನಿಗೆ. ಯಾರ ಮೇಲೆ ಕೋಪ ಬಂತು? ದುರ್ಯೋಧನ, ಶಕುನಿ, ಕರ್ಣ, ದುಶ್ಯಾಸನರ ಮೇಲೆ ಕೋಪ ಬರಲಿಲ್ವಂತೆ, ಅವನಿಗೆ ಧರ್ಮರಾಯನ ಮೇಲೆ ಕೋಪ ಬಂತಂತೆ. ಅವನು ಹೇಳ್ತಾನೆ, ಧರ್ಮರಾಯನದೇ ಮೊದಲನೇ ತಪ್ಪು, ಅವನಿಗೆ ಯಾರು ಈ ಅಧಿಕಾರವನ್ನು ಕೊಟ್ಟರು? ಇವಾಗ ಎಂತಹ ಕೆಟ್ಟ ಮನುಷ್ಯ, ಜೂಜುಕೋರ ಅಂತಾನೆ ಇಟ್ಕೊಳ್ಳೋಣ, ಅಂತಹವನು ಕೂಡ ತಾನು ಎಲ್ಲವನ್ನೂ ಕಳ್ಕೊಂಡಾಗ ತನ್ನನ್ನು, ತನ್ನ ಹೆಂಡತಿಯನ್ನು, ವೈಶ್ಯೆಯನ್ನು ತುಲನೆ ಮಾಡಿದರೆ ವೈಶ್ಯೆಯನ್ನು ಏನಾದರೂ ಅಡಕಿಡ್ತಾನ ಅಂದರೆ ಅವಳನ್ನು ಕೂಡ ಇಡುವುದಿಲ್ವಂತೆ. ಹೆಣ್ಣು ಅನ್ನತಕ್ಕಂಥ ಭಾವನೆ ಅವನ ತಲೆಯಲ್ಲಿ ಬರುತ್ತೆ. ಅಂತಹದರಲ್ಲಿ ಇಂತಹ ದ್ರೌಪದಿಯನ್ನು ಪಣಕ್ಕಿಟ್ಟ ನೀನು, ನಿನ್ನದೇ ತಪ್ಪು. ಯಾರನ್ನ ಕೇಳಿ ಇಟ್ಟೆ? ಇಷ್ಟಕ್ಕೂ ಅವಳು ನಿನ್ನೊಬ್ಬಳ ಸೊತ್ತಲ್ಲ, ಐವರು, ನಮ್ಮ ನಾಲ್ಕು ಜನನ್ನ ಪರ್ಮಿಷನ್ ಕೇಳಿದೆಯಾ ನೀನು? ನಮ್ಮನ್ನ ಏನು ಯಾರನ್ನು ಕೇಳಲಿಲ್ಲ ನೀನು. ಹೆಣ್ಣು ಅನ್ನತಕ್ಕಂಥ ಭಾವನೆ ಇಲ್ಲ. ಐದು ಜನರ ಹೆಂಡತಿಯಾದವಳು ನೀನೊಬ್ಬನೇ ಯಾವ ರೀತಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡೆ ನೀನು? ಇವನು ಮಾಡಿರತಕ್ಕಂಥದ್ದೇ ಅನೈತಿಕ. ನೀನು ಮಾಡುವ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನೀನು ಮಾಡುವುದು ಅನೈತಿಕವೇ. ನಿನ್ನನ್ನು ನಾ ನೀನೇನು ಮಾಡಿದೆ? ನಿನ್ನನ್ನು ಸಾಮ್ರಾಟನನ್ನಾಗಿ ಮಾಡಿದವರು ನಾವು, ಜರಾಸಂಧನನ್ನು ಸಂಹಾರ ಮಾಡಿದವರು ನಾವು, ಮತ್ತೆ ಎಲ್ಲ ಶಲ್ಯ ಮತ್ತೆ ಎಲ್ಲ ಪೌಂಡ್ರಕ ಎಲ್ಲರನ್ನೂ ಕೂಡ ಸಮ ನಾಶ ಮಾಡಿ ರಾಜ್ಯವನ್ನು ವಿಸ್ತಾರ ಮಾಡಿ ದೊಡ್ಡ ಕಪ್ಪಕಾಣಿಕೆಗಳನ್ನು ತಂದು ರಾಜಸೂಯ ಯಜ್ಞವನ್ನು ಮಾಡಿ ನಿನ್ನನ್ನು ಸಾಮ್ರಾಟನನ್ನಾಗಿ ನಾವು ಮಾಡ್ತೇವೆ, ನೀನು ನಮ್ಮನ್ನು ದಾಸನನ್ನಾಗಿ ಮಾಡಿದೀಯಾ ಅಂತ ಹೇಳಿ ಅಷ್ಟಾದರೂ ಅವನು ಹೇಳ್ತಾನೆ, ನತತ್ರ ಮಮ ಕೋಪೋ ಭೂತ್, ನಿನ್ನ ಮೇಲೆ ನನಗೆ ಏನು ಕೋಪ ಇಲ್ಲ.
ಯಾಕೆ ಅಂದರೆ ನೀನು ನಮ್ಮ ಸ್ವಾಮಿ, ಸರ್ವಸ್ಯ ಈಶೋಹಿನ ಭೂತ ನೀ ಭವತ್, ನೀನು ನಮ್ಮ ನಮಗೆ ಹಿರಿಯ, ನಮ್ಮೆಲ್ಲರಿಗೂ ಒಡೆಯ, ನೀನು ಏನು ಬೇಕಾದ್ರೂ ನಮ್ಮನ್ನು ಮಾಡ್ಕೋ. ಆದರೆ ಇಮಂತು ಅತಿಕ್ರಮಂ ಮನ್ಯೆ, ನಮ್ಮನ್ನು ನೀನು ಮಾಡಿದ್ದು ನಾವು ಒಪ್ಕೊಂಡ್ಬಿಡ್ತೇನೆ. ದ್ರೌಪದಿ ಯತ್ರ ಮಾನ್ಯತೆ, ದ್ರೌಪದಿಯನ್ನು ಇಡುವುದಕ್ಕೆ ನಿನಗೆ ಯಾರು ಹೇಳಿಕೊಟ್ರು? ಬಾಹುತೆ ಸಂಪ್ರದಿಶ್ಯಾಮಿ, ನಿನ್ನ ಬಾಹುಗಳನ್ನು ನಾನು ಸುಟ್ಟು ಹಾಕಿಬಿಡ್ತೇನೆ. ಸಹದೇವ, ಅಗ್ನಿಯನ್ನು ತೆಗೆದುಕೊಂಡು ಬಾ, ಅಗ್ನಿಮಾನಯ ಅಂತ ಹೇಳ್ತಾನಂತೆ. ಸಹದೇವನಿಗೆ ಭೀಮನನ್ನು ಕಂಡರೆ ಬಹಳವಾದಂತಹ ಪ್ರೇಮ ಯಾವಾಗಲೂ, ಹಾಗಾಗಿ ತಾನು ಹೊರಡ್ತಾನೆ ಅಂತ ಹೇಳಿ ಇದನ್ನು ನಮ್ಮ ಕುಮಾರವ್ಯಾಸರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅನ್ನೋದನ್ನು ಕೂಡ ಅನುಭವಿಸೋಣ. ಇದಕ್ಕೆ ಮೊದಲು ಪೂರಕವಾಗಿ ಇತ್ತಲ ಬಲೆಯ ವಿಧಿಯ ಕೇಳು, ಅತಿ ಮತ್ತನೈ ಧೃತರಾಷ್ಟ್ರಸುತನು ಮತ್ತ ಗಜಗಾಮಿನಿಯ ಬಿಡಿಸಿದನು ಅವನ ಕೈಯಿಂದ, ನೆತ್ತ ಸೋತುದು ನಿನ್ನ ನೊಡ್ಡಿ ನೃಪೋತ್ತಮನು ಸಲೆ ಮಾರ ಮಾರಿದನು ಎತ್ತಡೇ ನಹುದೆಲೆಗೆ ತೊತ್ತಿರ ಹಿಂಡ ಹೋಗು ಎಂದನ ಎಂದ. ಆ ಇತ್ತಲ ಬಲೆಯ ವಿಧಿಯ ಕೇಳು, ಅತಿಮತ್ತನೈ ಧೃತರಾಷ್ಟ್ರಸುತನು. ಆ ದುಶ್ಯಾಸನ ದುರ್ಯೋಧನರು ಬಹಳ ದುಷ್ಟರು, ಅಂತಹವರು ಇವನನ್ನ ನೀನು ಅತ್ತರೆ ಏನಾಗುತ್ತಮ್ಮ, ಅತ್ತಡೇ ನೆಲೆಗೆ ತೊತ್ತಿರ ಹಿಂಡ ಹೋಗು, ದಾಸಿಯರ ಮನೆಯನ್ನ ಸೇರು ಹೋಗು ಅಂತ ಹೇಳಿ ಎಳ್ಕೊಂಡು ಬರ್ತಾನಂತೆ. ಆವಾಗ ಅವಳು ಮತ್ತೆ ತಲೆ ಎತ್ತಿ ನಿಂತು, ನೋಡಿ ಎಷ್ಟು ಸಹನೆಯುಳ್ಳವಳು, ಎಷ್ಟು ಧೈರ್ಯಶಾಲಿ ಅವಳು. ಲಲಿತ ಬುದ್ಧಿಯ ನೀಗ ನೋಡಿರಿ, ಲಲನೆಯನು ಸಲೆದಿಟ್ಟೆಯನ್ನದಿರಿ, ಎಲೆ ಸುಯೋಧನ ರಾಜಸಭೆಯಿದು ದೋಷರಹಿತವಲೇ, ಗೆಲುವಿದೆಂದುಟೋ ತನ್ನ ಸೋಲಿದು ಬಳಿಕ ಸೋತರೆ ಧರ್ಮಗತಿಯನ್ನು ತಿಳಿದು ಹೇಳಲಿ. ತತ್ಸಭಾಸದರೆಂದ ಇಂದು ಮುಖೇ.
ನನ್ನನ್ನು ದಿಟ್ಟೆ ಅಂತ ಅನ್ಕೋಬೇಡಿ. ಈ ಸಭೆಯಲ್ಲಿ ಎಲ್ಲರೂ ದೊಡ್ಡವರಿದ್ದೀರಿ. ಎಂತಹ ಗೆಲುವಿದು! ತನ್ನನ್ನು ತನ್ನ ತಾನೇ ಸೋತು ಬಿಟ್ಟು ಆಮೇಲೆ ನನ್ನನ್ನು ಸೋತರೆ ಅದು ಯಾವ ರೀತಿಯಲ್ಲಿ ಇದು ಸರಿ? ನೀವು ಹೇಳಿ, ನೀವು ಹೇಳಿ, ಎಲ್ಲರೂ ಹೇಳಿ ದಯವಿಟ್ಟು. ತಾತ ಭೀಷ್ಮ ಪಿತಾಮಹ ನೀವು ಹೇಳಿ, ದ್ರೋಣರೇ ನೀವು ಹೇಳಿ, ಕೃಪರೇ ನೀವು ಹೇಳಿ. ಒಬ್ಬೊಬ್ಬರನ್ನು ಅಂಗಲಾಚಿ ಬೇಡ್ತಾಳೆ ಅವಳು. ಅಷ್ಟು ಬೇಡಿದಾಗ ಭೀಷ್ಮ ಹೇಳ್ತಾನಂತೆ. ಭೀಷ್ಮ ಅವನು ಯಾವಾಗ ಮಾಡುವುದು ಇದೇ ಕೆಲಸವೇ, ಬೇಕಿಲ್ಲದೆ ಇರತಕ್ಕಂತಹ ಕೆಲಸಗಳಿಗೆ ಒಂದು ಪ್ರತಿಜ್ಞೆಯನ್ನು ಮಾಡಿ ಸಣ್ಣ ವಯಸ್ಸಿನಲ್ಲಿ ಆ ಪ್ರತಿಜ್ಞೆಯನ್ನು ಕಾಪಾಡುವುದಕ್ಕೆ ಯಾವ ಯಾವ ದುಷ್ಕರ್ಮಗಳಿಗೆ ಸಾಥ್ ಕೊಡಬೇಕೋ ಎಲ್ಲದಕ್ಕೂ ಸಾಥ್ ಕೊಡ್ತಾ ಬಂದ. ಭೀಷ್ಮ ಕ್ಷತ್ರಿಯನಾದ್ದರಿಂದ ಅವರಿಗೆ ಬ್ರಹ್ಮಚರ್ಯ ಅಥವಾ ಸನ್ಯಾಸತ್ವ ಯಾವುದನ್ನು ಅವರು ಮಾಡಿಕೊಳ್ಳೋ ಹಾಗೆ ಇಲ್ಲ. ಆದರೆ ನೋಡಿ, ಇವಳು ಪ್ರಶ್ನೆಯನ್ನು ಕೇಳ್ತಾಳೆ, ತನ್ನನ್ನು ಸೋತ ಮೇಲೆ ತಾನು ಸೋಲಬಹುದೇ? ನಿರ್ದಿಷ್ಟವಾದಂತಹ ಉತ್ತರವನ್ನು ಹೇಳಬೇಕು ತಾನೆ. ಇವನು ಏನನ್ನೂ ಹೇಳುವುದಿಲ್ಲ, ಟೋಟಲಿ ಕನ್ಫ್ಯೂಸ್ಡ್ ಮ್ಯಾನ್. ಹೀಗೂ ಹೇಳ್ತಾನೆ ಹಾಗೂ ಹೇಳ್ತಾನೆ. ತನ್ನ ಕುರುರಾಯನಲ್ಲಿ ಆ ಕುರುವಂಶಕ್ಕೆ ತನ್ನ ತಾನು ಮಾಡಬೇಕಾದಂಥ ಒಂದು ಯಾವ ಪ್ರತಿಜ್ಞೆಯನ್ನು ಮಾಡಿದ್ದ, ಇದನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತೆ, ಅದಕ್ಕೋಸ್ಕರ ಯಾವ ಯಾವ ತ್ಯಾಗಗಳನ್ನು ಎಲ್ಲವನ್ನೂ ಮಾಡಿಕೊಂಡು ಬಂದ. ಇವತ್ತು ಕೂಡ ಏನು ಹೇಳ್ತಾನೆ, ಯುಧಿಷ್ಠಿರೋ ಧರ್ಮ ಮತ ಮತೋನ ಜಜ್ಞಾತ್ ತ್ವಜೇತ ಸರ್ವಂ ಪೃಥಿವೀಂ ಸಮೃದ್ಧಾಂ. ನೋಡಮ್ಮ, ನೀನೇ ಕೇಳು, ನೀನು ಧರ್ಮಜ್ಞ. ಅವನು ಯಾರು? ಧರ್ಮರಾಯ ಯುಧಿಷ್ಠಿರ, ಅವನು ಎಲ್ಲವನ್ನೂ ತಿಳಿದಿದ್ದಾನೆ, ನನಗೇನು ಗೊತ್ತಿಲ್ಲ, ಯುಧಿಷ್ಠಿರನೇ ಕೇಳು, ಯುಧಿಷ್ಠಿರನೇ ಕೇಳು, ಅವನೇ ಹೇಳ್ತಾನೆ ಅಂತ ಹೇಳಿದ ಮೇಲೆ ನೀನು ಹೇಳುವ ಅಗತ್ಯವೇನು? ಮುಂದುವರಿಸ್ತಾನೆ. ಈ ಮನುಷ್ಯ, ಈ ಮುದುಕ ಸುಮ್ಮನೆ ಇದ್ದರೂ ಆಗ್ತಿತ್ತು, ನೀನು ತಾತ ತಾತ ಹೇಳು ಹೇಳು ಅಂದಿದ್ದಕ್ಕೆ ಹೇಳಬೇಕಾದ್ರೆ ಒಂದು ಸರಿಯಾದ ವಿಚಾರವನ್ನು ಹೇಳಬೇಕು ತಾನೆ. ಯುಧಿಷ್ಠಿರನೇ ಸರ್ವಜ್ಞ, ಅವನನ್ನೇ ಕೇ ಧರ್ಮಜ್ಞ, ಅವನನ್ನೇ ಕೇಳು ಅಂತಾನೆ. ಉಕ್ತಂ ಜಿತೋಸ್ಮಿತೆ ಪಾಂಡವೇನ, ಅವನು ಕೂಡ ಹೇಳ್ತಾನೆ, ಪಾಂಡವರು ನಾನು ನನ್ನನ್ನು ಅವರು ಗೆದ್ದ, ಶಕುನಿ ಗೆದ್ದ ಅಂತ ಹೇಳ್ತಾನೆ ಹೊರತು ಶಕುನಿ ನನ್ನನ್ನು ಮೋಸದಿಂದ ಗೆದ್ದ ಅಂತ ಅವನು ಕೂಡ ಹೇಳೋದಿಲ್ಲ. ದ್ಯೂತೆ ಅದ್ವಿತೀಯ ಶಕುನಿ ನರೇಶು, ಶಕುನಿ ಯುದ್ಧದಲ್ಲಿ ದ್ಯೂತ ವಿದ್ಯೆಯಲ್ಲಿ ಬಹಳ ನಿಪುಣ, ಅವನು ಅದ್ವಿತೀಯ, ಸೆಕೆಂಡ್ ಟು ನನ್, ಅವನನ್ನು ಮೀರಿಸ್ತಕ್ಕಂತಹವ್ರು ಯಾರೂ ಇಲ್ಲ ಅಂಥವನು ನಮನ್ಯತಾಂ ನಿಹೃತಿಂ ಯುಧಿಷ್ಠಿರ, ಮೋಸ ಮಾಡಿ ಇವನನ್ನು ಗೆದ್ರು ಅನ್ನೋ ವಿಚಾರವನ್ನು ನಾನು ನಂಬೋದಿಲ್ಲ, ಹಾಗಾಗಿ ಅವನು ಸೋತದ್ದು ಸರಿಯೇ ಅಂತ ಹೇಳ್ತಾನೆ. ಇನ್ನೊಂದು ಕಡೆಯಲ್ಲಿ ಹೇಳ್ತಾನೆ, ನೋಡಮ್ಮ, ಎಷ್ಟೇ ಆಗಲಿ ಮನುಷ್ಯನಿಗೆ ತನ್ನ ಹೆಂಡತಿ ಆತ್ಮ ಅರ್ಧ ಅವನ ಭಾಗ, ಹಾಗಾಗಿ ಅವನನ್ನು ಪಣ ಇಡೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾನೆ. ಹಾಗಾಗಿ ಅವನು ಮಾಡಿದ್ದು ಸರಿನೇ.
ಇಲ್ಲ, ನ್ಯಾಯವನ್ನು ಸರಿಯಾಗಿ ಹೇಳಬೇಕು. ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ತಸ್ಮಾತ್ತೆ ಪ್ರಶ್ನೆ ಇಮಾಂ ಬ್ರವೀಮಿ, ನಾನು ಈ ಪ್ರಶ್ನೆಗೆ ಉತ್ತರ ಉತ್ತರ ಸರಿಯಾಗಿ ಕೊಡೋದಕ್ಕಾಗೋದಿಲ್ಲ. ತನ್ನನ್ನು ಸೋತ ಮೇಲೆ ಅವನನ್ನು ಸೋಲುವುದಕ್ಕೆ ಅಧಿಕಾರವಿದೆಯೇ ಅನ್ನುವ ಪ್ರಶ್ನೆಯನ್ನು ಕೇಳಿದರೆ ವೇದದಲ್ಲಿ ಹೇಳಿದೆ ಅವನ ಅಂಗ ಅಂತ ಹೇಳಿ, ಅವನ ಅಂಗವಾದರೆ ಏನಂತೆ, ಅವನ ಅಂಗ ಆದರೆ ಅಲ್ಲಿಗೆ ಒಂದು ಸತಿ ಸೋತ ಮೇಲೆ ಸೋತ ಹೋದಂಗಾಯ್ತು, ಮತ್ತೆ ಅವಳನ್ನೇ ಪಣಕ್ಕಿಡುವಂತಹ ಪ್ರಶ್ನೆಯಲ್ಲಿ ಬಂತು ಅಂತ ಹೇಳಿ ಹೇಳ್ತಾರೆ. ಆದರೂ ಕೂಡ ಇವಳು ಎಷ್ಟು ಧೈರ್ಯಶಾಲಿ ದ್ರೌಪದಿ ಅಂತ ಅಂದರೆ ಅವಳು ಹೇಳ್ತಾಳೆ, ಆಹೂಯ ರಾಜ ಕುಶಲೈ ಅನಾರ್ಯೈಹಿ. ಮೊದಲನೆಯದಾಗಿ ಅವನೇನು ನಾನು ಪಗಡೆ ಆಡ್ತೀನಿ ಅಂತ ಬಂದಿರಲಿಲ್ಲ, ಅವನನ್ನು ಕರೆಸಿದಿರಿ. ಯಾರು? ಕುಶಲೈಹಿ ಅನಾರ್ಯೈಹಿ, ದುಷ್ಟರು, ಮೋಸದ ವಂಚನೆಯ ಭಾವನೆಯಲ್ಲಿದ್ದವರು, ಇವನನ್ನು ಸೋಲಿಸಿ ಎಲ್ಲವನ್ನೂ ಕೂಡ ಕಿತ್ತುಕೊಳ್ಬೇಕು ಅನ್ನೋ ಹುನ್ನಾರವನ್ನು ಮಾಡಿದಂತಹವರು. ದೃಷ್ಟಾತ್ಮಭಿಹಿ ನಿಕೃತಿಕೈ ಸಭಾಯಾಮ್, ಈ ಸಭೆಯಲ್ಲಿ ಕರೆಸಿದವರೇ ಅವರು. ಮತ್ತೆ ಅವನ ಬಾಯಿನಲ್ಲಿ ಅವನು ಒಂಬತ್ತನ್ನು ಸೋತಾಯಿತು, ಇನ್ನೇನು ಇಲ್ಲ ಅಂತ ಹೇಳಿದಾಗಲೂ ಇನ್ನೊಬ್ಬಳಿದ್ದಾಳಲ್ಲ ನಿನ್ನ ಹೆಂಡತಿ ಅಂತ ಹೇಳಿ ಅವನನ್ನು ಇಡಿಸಿದರು. ದ್ಯೂತಪ್ರಿಯೈಹಿ ನಾತಿಕೃತೈ ಪ್ರಯತ್ನಾಃ ತಸ್ಮಾದಯಂ ನಾಮ ಮಿಹೃಷ್ಟ ಕಾಮಃ. ಆದ್ದರಿಂದ the very intention, ಅವರಲ್ಲಿರತಕ್ಕಂತಹ ಭಾವನೆಯೇ ತಪ್ಪು ಭಾವನೆ. ಅವನನ್ನು ಕರೆಸಿದ್ದು ಇದೇ ಉದ್ದೇಶದಿಂದ, ಮೋಸದಿಂದಲೇ ಅವನನ್ನು ಕೂರಿಸಿಕೊಂಡಿದ್ದು, ಮೋಸದಿಂದಲೇ ಅವನನ್ನು ಒಡ್ಡಿಸಿದ್ದು. ಅವನು ಧೃತರಾಷ್ಟ್ರ ಹೇಳಿದ ಮಾತಿಗೆ ತೆಗೆಯತಕ್ಕಂಥವನಲ್ಲ, ಅವನು ಹೇಳಿ ಕಳಿಸಿದ ಅಂತ ಬಂದ, ಅವನಾಗೆ ಬಂದವನಲ್ಲ. ಕರೆಸಿದವರು ಯಾವ ಉದ್ದೇಶದಲ್ಲಿ ಕರೆಸಿದ್ರಿ? ಇಷ್ಟೆಲ್ಲ ಮಾಡಿ ನಮ್ಮದೇನು ತಪ್ಪಿಲ್ಲ ನಮ್ಮದೇನು ತಪ್ಪಿಲ್ಲ ಅಂತ ಹೇಳ್ಕೊಂಡು ಹೋಗ್ತಿದ್ದೀರಲ್ಲ. ತಿಷ್ಟಂತಿ ತೇಮೇ ಕುರುವಾಂ ಸಭಾಯಾಮ್, ಇಷ್ಟು ಜನ ಇದ್ದೀರಿ, ನಿಮ್ಮ ಮಕ್ಕಳು, ನಿಮಗೆ ಮಕ್ಕಳಿಲ್ವೇ? ಈಶಾಂ ಸುತಾನಾಂಚ ತಾತ ಸ್ನುತಾನಾಂಚ, ನಿಮ್ಮಲ್ಲಿ ಮಕ್ಕಳು ಮೊಮ್ಮಕ್ಕಳು ಸೊಸೆಯರು ಹೆಣ್ಣು ಮಕ್ಕಳು ಯಾರೂ ಇಲ್ಲವೇ? ಇವರನ್ನು ಕೂರಿಸಿಕೊಂಡು ಒಂದ್ಸತಿ ಒಳ್ಳೆ ಮಾತನ್ನು, ನಾನು ಹೇಳಿದ ಮಾತನ್ನು ನಿಧಾನವಾಗಿ ಆಲೋಚನೆ ಮಾಡಿ ನನಗೆ ಉತ್ತರವನ್ನು ಕೊಡಿ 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 ಅಂತ ಬೇಡ್ಕೋತಾಳೆ. ಎಷ್ಟು ಬೇಡಿದರೂ ಕೂಡ ಅವಳಿಗೆ ಉತ್ತರವನ್ನೇ ಕೊಡುವುದಿಲ್ಲ, ಸರಿಯಾದ ಉತ್ತರವನ್ನೇ ಅವರು ಉತ್ತರ ಕೊಡುವುದಿಲ್ಲ. ಭೀಷ್ಮ ಬಾಯಿ ಬಿಟ್ಟು ಹೇಳ್ತಾನೆ, ಅಧರ್ಮ ಸೂಕ್ಷ್ಮಾತ್ ಸುಭಗೆ ವಿವಕ್ತುನಃ.
ಎಲೈ ಸುಬಗೆ, ಈ ಧ ಇದರಲ್ಲಿ ಧರ್ಮ ಸೂಕ್ಷ್ಮ ಅಡಗಿದೆ, ಹಾಗಾಗಿ ನಾನು ಇದಕ್ಕೆ ಹೇಳೋದಕ್ಕೆ ನನಗೆ ಯೋಗ್ಯತೆ ಇಲ್ಲ, ಆದ್ದರಿಂದ ಅದನ್ನು ಆಲೋಚಿಸಿ ಆಲೋಚಿಸಲು ನಾನು ಶಕ್ತನಲ್ಲ. ಅಸ್ವಾಮಿ ಅಶಕ್ತುಂ ಭಣಿತುಂ ಪರಸ್ವ. ಇದನ್ನು ಆಲೋಚಿಸಿ ಅವನು ಸ್ವತಂತ್ರನೋ ಅಸ್ವತಂತ್ರನೋ, ಅವನು ಅಸ್ವತಂತ್ರನೇ ಆಗಿದ್ದರೆ ಯಾಕೆ ಒಡ್ಡಿದ ಅಂತ ಅವನ್ನೇ ಕೇಳು. ಅಷ್ಟೆಲ್ಲ ಆದರೆ ಅವನನ್ನೇ ಕೇಳ್ತಿದ್ಲು, ನೀನು ಯಾಕೆ ಬಾಯಿ ಬಿಡಬೇಕಾಗಿತ್ತು? ಈ ಮುದು ಒಂದು ಕಾಲದಲ್ಲಿ ಆಲೋ ದೀರ್ಘವಾಗಿ ಆಲೋಚಿಸಿದರೆ ಈ ಮುಂದೆ ನಡೆಯತಕ್ಕಂತಹ ಮಹಾಭಾರತ ಯುದ್ಧಕ್ಕೆ ಭೀಷ್ಮನೊಬ್ಬನೇ ಕಾರಣ ಅಂತ ಅನ್ನಿಸ್ತದೆ. ಯಾಕೆಂದರೆ ಅರ್ಥವಿಲ್ಲದ ರೀತಿಯಲ್ಲಿ ಅರ್ಥದ ವಿವರಣೆಯನ್ನು ಕೊಡ್ತಾನೆ. ತಾನು ಇದ್ದಂತಹ ಹಂಗಿನ ಭಾಷೆ ಅದು. ತಾನು ಕುರುರಾಯನ ಆಸ್ಥಾನದಲ್ಲಿ ತನಗೂ ವಯಸ್ಸಾಯಿತು, ತಾನು ಅದನ್ನು ಕಾಪಾಡ್ತೇನೆ ಅಂತ ಬೇರೆ ಶಪಥವನ್ನು ತಗೊಂಡ. ಅವನು ತಾನು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂದ. ಸಾಮಾನ್ಯವಾಗಿ ಧರ್ಮಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತದೆ. ಏನಪ್ಪ ಹೇಳ್ತದೆ ಅಂದರೆ, ಅರ್ಥೋವಾ ಆತ್ಮನಃ ಯತ್ಪತ್ನಿ, ಪತ್ನಿಯಾದವಳು ಅವನ ಅರ್ಧ ಅರ್ಧ ಭಾಗ, ಅವಳ ಆತ್ಮ ಅಂತ ಹೇಳ್ತದೆ. ಹಾಗಾದರೆ ಮದುವೆ ಆಗದೇ ಇರೋರಿಗೆ ಅಂತಹವರ ಜೀವನ ಅಪೂರ್ಣವಾದಂತಹ ಜೀವನ ಅಂತ ಹೇಳುತ್ತೆ. ಯಾಕೆ ಅಂದರೆ ಶಾಸ್ತ್ರಜ್ಞರು ಹೇಳುವ ಪ್ರಕಾರ ಮೂವತ್ತೆರಡು ವಯಸ್ಸಿನವರೆಗೆ ಬ್ರಹ್ಮಚರ್ಯವನ್ನು ಆಶ್ರಯಿಸೋದಕ್ಕೆ ಒಬ್ಬ ಮನುಷ್ಯನಿಗೆ ಅಧಿಕಾರವಿದೆ. ಅದಾದ ಮೇಲೆ ಅವನು ವಿವಾಹಸ್ಥನಾಗಿ ಸಂಸಾರವನ್ನು ನಡೆಸಿಕೊಂಡು ಹೋಗಬೇಕು. ಇಲ್ಲದೇ ಇದ್ದರೆ ಸನ್ಯಾಸಿಯಾಗಿ ಬೇರೆಯ ಜಾಗಕ್ಕೆ ಹೋಗಿ ಆಶ್ರಮದಲ್ಲಿ ಇರಬೇಕು. ಇವನು ಮದುವೆ ಆಗಲಿಲ್ಲ, ಆದರೆ ಇವನಿಗೆ ಕ್ಷತ್ರಿಯ, ನಾನು ಹೇಳಿದೆ ಮೊದಲೇ, ಸನ್ಯಾಸತ್ವದ ಪ್ರಶ್ನೆಯೇ ಬರೋದಿಲ್ಲ. ಹಾಗಾಗಿ ಅವನ ಬ್ರಹ್ಮಚರ್ಯೆಯನ್ನು ಅವನು ಪಾಲಿಸತಕ್ಕಂತಹ ಪರಿಸ್ಥಿತಿಯಲ್ಲಿ ಇಲ್ಲದಿದ್ದರೂ ಕೂಡ ತಾನು ಬ್ರಹ್ಮಚಾರಿ ಅನ್ನೋದ್ಕೊಂಡು ಅನ್ನೋ ರೀತಿಯಲ್ಲಿ ಉಳ್ಕೊಂಡ. ಆದರೆ ಯಾವುದೇ ರೀತಿಯ ಅವನ ಕುರುರಾಯನ ಹಂಗಿಗೆ ಬಿದ್ದು ಎಡಬಿಡಂಗಿ ಮಾತುಗಳನ್ನಾಡಿ ಈ ಕಡೆ ದ್ರೌಪದಿಗೆ ಸಮಾಧಾನವನ್ನು ಮಾಡದೆ, ಕುರುರಾಯನಿಗೆ ಬೇಸರವನ್ನು ಮಾಡದೆ ಇರುವ ರೀತಿಯಲ್ಲಿ ಮಾತನ್ನಾಡ್ತಾನೆ. ಆದ್ದರಿಂದ ಅವಳಿಗೆ ತುಂಬ ಕೋಪ ಬರ್ತದೆ. ಕೋಪ ಬಂದಾಗ ಅವಳೊಂದು ಮಾತನ್ನು ಹೇಳ್ತಾಳೆ. ಏನಂದರೆ, ನಸಾ ಸಭಾ ಯತ್ರ ನಸಂತಿ ವೃದ್ಧಾಃ ನತೇ ವೃದ್ಧ ಏನ ವದಂತಿ ಧರ್ಮಂ ನಸೌ ಧರ್ಮ ಯತ್ರ ನಸಂತಿ ಸತ್ಯಂ ಸತತ್ ಸತ್ಯಂ ಯಚ್ಚ ವೇದಾನವತ್ಥ ವಿತ್ತಂ ಅಂತ ಹೇಳಿ. ಅಂದರೆ ಎಲ್ಲಿ ವೃದ್ಧರು, ವಯಸ್ಸಾದವರು, ತಿಳಿದವರು ಇರುವುದಿಲ್ಲವೋ ಅದು ಸಭೆಯಲ್ಲ. ಯಾವ ವೃದ್ಧರು ಧರ್ಮವನ್ನು ಮಾತನಾಡುವುದಿಲ್ವೋ ಅದು ಸಭೆಯಲ್ಲ. ಮತ್ತು ಎಲ್ಲಿ ಸತ್ಯವಿರುವುದಿಲ್ಲವೋ ಅದು ಧರ್ಮವೂ ಅಲ್ಲ ಅಂತ ಹೇಳಿ ಅವಳು ಘಂಟಾಘೋಷವಾಗಿ ಹೇಳ್ತಾಳೆ. ಅದನ್ನು ನಮ್ಮ ಕುಮಾರವ್ಯಾಸರು ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವಿದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಭೀತ ಚೇತನರು. ಹಿರಿಯರಿದೆ ಸಾಮಾಜಿಕರು ಸಚ್ಚರಿತರಿದಲ, ಸ್ತ್ರೀ ಮತವನ್ನುದ್ಧರಿಸಲಾಗದೆ ಧರ್ಮಶಾಸ್ತ್ರದೊಳೆಂದಳಿಂದು ಮುಖಿ. ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವೆಯುವುದು ಸಭೆಯಲ್ಲ, ಅದೊಂದು ಜಾತ್ರೆ. ಎಲ್ಲಿ ತಿಳುವಳಿಕೆ ಇರುವವರು ಹಿರಿಯರು ಇಲ್ವೋ ಅದು ಒಂದು ಮನುಷ್ಯರ ನೆರವೆಯುವುದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಭೀತಚೇತನರು. ಅಂದರೆ ಯಾರಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ. ಹಿಂದೆ ರಾಮಾಯಣದಲ್ಲಿ ಕುಂಭಕರ್ಣ ಕುಂಭಕರ್ಣ ಎಲ್ಲರೂ ಕೂಡ, ವಿಭೀಷಣ ಎಲ್ಲರೂ ಕೂಡ ಸಭೆಯನ್ನು ಸೇರಿದ ಸಮಯದಲ್ಲಿ ಬೈದು ನನ್ನ ಸಭೆಯಿಂದ ಹೋಗು ಅಂತ ಹೇಳಿದ ಸಮಯದಲ್ಲಿ ವಿಭೀಷಣ ಆಕಾಶ ಮಾರ್ಗದಲ್ಲಿ ನಿಂತು ಹೇಳ್ತಾನೆ, ಅಣ್ಣ ತುಂಬ ಜನ ಸಿಗ್ತಾರೆ ನಿಮಗೆ, ನಿನ್ನ ಇಷ್ಟಕ್ಕೆ ಹೇಳ್ತಕ್ಕಂಥವರು, ಆದರೆ ಬೈದರು ಅಸತ್ಯವಾದರೂ ಅಥವಾ ಸತ್ಯವಾದರೂ ಕಟುವಾದರೂ ಸತ್ಯವನ್ನು ಹೇಳ್ತಕ್ಕಂಥವರು ಬಹಳ ಕಡಿಮೆ ಜನ ಸಿಗ್ತಾರೆ ಅಂತ ಹೇಳಿ ಮಾಯವಾಗಿ ಹೊರಟು ಹೋಗ್ತಾನೆ ರಾವಣನ ಸಭೆಯಲ್ಲಿ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಅವಳು ಸಾಮಾನ್ಯವಾಗಿ ಯಾರು ಯಥಾರ್ಥ ಭಾಷಣ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಮಾತನಾಡ್ತಕ್ಕಂಥವರು. ಈ ಧರ್ಮಸಭೆಯಲ್ಲಿ ಒಂದು ಸ್ತ್ರೀ ಮತವನ್ನು ಉದ್ಧರಿಸ್ತಕ್ಕಂತಹ ಜನಗಳು ಯಾರೂ ಇಲ್ವೇ ಅಂತ ಹೇಳಿ ತಾನು ಹೇಳ್ಕೊಳ್ತಾಳೆ. ಆ ಸಮಯದಲ್ಲಿ ಭೀಮನಿಗೆ ಭಯಂಕರವಾದಂತಹ ಕೋಪ ಬರುತ್ತಂತೆ. ಅವನು ಅಗ್ನಿಯನ್ನು ತೆಗೆದುಕೊಂಡು ಬಾ, ಅಣ್ಣನ ತೋಳುಗಳನ್ನು ಸುಟ್ಟು ಬಿಡ್ತೇನೆ ಅಂತ ಹೇಳ್ತಾನಂತೆ. ಆಗ ಅವನನ್ನು ತಮ್ಮನಾದಂತಹ ಇವನು ನೊಂದನೀ ಮಾರುತನಂದನನು ಸಹದೇವನನು ಕರೆದೆಂದನು ಅಗ್ನಿಯ ತಾ ಯುಧಿಷ್ಠಿರನ ತೋಳುಗಳ ಮಂದಿ ನೋಡಲು ಸುಡುವೆನು ಏಳೇಳೆಂದು ಜರೆದರೆ ಹಿಡಿದು ಮಾದ್ರಿ ನಂದನನ ನಿಲ್ಲಿಸಿದನು ಫಲುಗುಣ ನುಡಿದನ ಅನಿಲ ಜನ. ಅಗ್ನಿಯನ್ನು ತೆಗೆದುಕೊಂಡು ಬಾ, ಇವತ್ತೇ ಧರ್ಮರಾಯನ ತೋಳುಗಳನ್ನು ಸುಟ್ಟು ಹಾಕ್ತೇನೆ, ಅವನಿಂದಲೇ ಇಷ್ಟು ಅನರ್ಥವಾಗ್ತಾ ಇದೆ ಅಂತ ಹೇಳಿ ಭೀಮನಿಗೆ ಬಹಳ ಕೋಪ ಬರ್ತದೆ. ಆದರೆ ಅರ್ಜುನ ಅವನನ್ನು ನಿಲ್ಲಿಸ್ತಾನಂತೆ. ನಿಲ್ಲಿಸಿದಂತಹ ಪರಿಸ್ಥಿತಿಯಲ್ಲಿ ತಾನು ಹೇಳ್ಕೊಳ್ತಾನೆ ಅಣ್ಣನಿಗೆ, ಅಣ್ಣ ಏನಿದು, ಅವರೆಲ್ಲ ಕೌರವರಲ್ಲಿ, ಕೌರವರೆಲ್ಲ ಪಾಂಡವರಲ್ಲಿ ವಿಭಜನೆ ಬರಲಿ, ನಮ್ಮಿಬ್ಬರಲ್ಲಿ ನಾವು ನಾವೇ ಹೊಡೆದಾಡಲಿ ಅನ್ನತಕ್ಕಂಥ ಈ ಎಲ್ಲ ಪ್ರಶ್ನೆಗಳನ್ನು ಒಡ್ತಾ ಇದ್ದಾರೆ. ನೀನೇ ಈ ರೀತಿ ಕೋಪವನ್ನು ಮಾಡಿ ನಮ್ಮಲ್ಲಿಯೇ ಜಗಳವನ್ನು ನಾವು ತೋರಿಸಿಕೊಂಡ್ರೆ ಇದೇ ಅವರಿಗೂ ಬೇಕಾಗಿರ್ತಕ್ಕಂತಹದ್ದು. ಇಂತಹ ಪರಿಸ್ಥಿತಿಯಲ್ಲಿ ತಾಳ್ಮೆಯನ್ನು ತೆಗೆದುಕೋ, ಯಾಕೆ ಈ ರೀತಿ ಮಾಡ್ತಾ ಇದ್ದೀಯಾ ಅಂತ ಹೇಳಿ ಅರ್ಜುನನನ್ನು ಅರ್ಜುನ ಭೀಮನಿಗೆ ಸಮಾಧಾನವನ್ನು ಮಾಡ್ತಾನೆ. ಭೀಮ ಕೂಡ ಸಮಾಧಾನ ಚಿತ್ತನಾಗ್ತಾನೆ. ಮುಂದಿನ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.